ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು Sowmya. Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thanks. ಹಾಗೆಯೇ ಹೊಸ ವೀಡಿಯೋ ಆದ್ರೂ ಸಿಂಪಲ್ಲಾಗಿ ಮಾಡಿದ್ರು ಸೊ ಎಲ್ಲರೂ ನೋಡ್ತಾ ಇದ್ದೀರಾ, ಬಟ್ ಆದರೆ ಒಂದನ್ನು ಮರೀತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಆ್ಯಂಡ್ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಇವತ್ತಿನ ದಿನ ತುಂಬ ಅಂದರೆ ತುಂಬ ಖುಷಿ ಖುಷಿಯಾಗೋಯಿತು, ತುಂಬ ಹ್ಯಾಪಿಯಾಗೋಯಿತು. ಬೆಳಗ್ಗೆನೇ ಎದ್ದು ಎಲ್ಲ ಮಾಮೂಲಿ ಟ್ಯಾಬ್ಲೆಟ್ ಗಿಬ್ಲೆಟ್ ಎಲ್ಲ ಥೈರಾಯ್ಡ್ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಆರಾಮಾಗಿ ಬಿಸಿನೀರು ಕುಡ್ಕೊಂಡು ಹೊಸ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆಲ್ಲ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡು ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಮೂಲಿ ಹೀಗೆ ಹೋಯಿತು ದಿನ. ಸೊ ಹಾಗೆಯೇ ನೆನ್ನೆನೇ ಗೆಸ್ಟ್ ಬಂದಿದ್ರಲ್ಲ, ಸೊ ಇವತ್ತು ಬೆಳಗಿನ ತಿಂಡಿ ಏನು ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಟೊಮೊಟೊ ರೈಸ್ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗೆ. ಅವರು ಕೂಡ ಕಾಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಹೊರಡ್ತೀನಪ್ಪ ಅಂತ ಹೇಳಿ ಹೊರಟರು. ಸೊ ಇವತ್ತಿನ ದಿನ ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. <laughs> ನಾಳೆ ಏನೋ ಸರ್ಪ್ರೈಸ್ ಇದೆ, ಸೊ ಅದು ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವು ವೀಡಿಯೋ ನೋಡಬೇಕು, ಓಕೆನಾ? <laughs> ಕಾಯ್ತಾ ಇರ್ತೀನಿ. ಒಂದು ಕಡೆ ಖುಷಿ ಆಗುತ್ತೆ, ಒಂದು ಕಡೆ ದುಃಖ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಅದು ದಿನ ಹೋಗ್ತಾನೆ ಇರುತ್ತಲ್ವಾ. <laughs> ಸೊ ನಾಳೆ ವೀಡಿಯೋನ ಮಿಸ್ ಮಾಡ್ದೇ ನೋಡಿ, ಗೊತ್ತಾಗುತ್ತೆ ಏನು ಸರ್ಪ್ರೈಸ್ ಅಂತ. ಸೊ ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ, ತುಂಬ ದಿನ ಆಗಿತ್ತು ಅಂತ ಹೇಳಿ ಮನೆ ಹತ್ರ ನುಗ್ಗೆ ಸೊಪ್ಪು ಬಂದಿತ್ತು, ಸೊ ತೊಗೊಂಡಿದ್ದೆ. ಅದಕ್ಕೆ ಇವಾಗ ಒನ್ ಕಪ್ ಹೆಸರು ಕಾಳು ತೊಗೊಂಡಿದ್ದೀನಿ, 1 ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದುಬಿಟ್ಟು ಈ ಬೇಳೆಕಾಳಿಗೆ ಹುಳ ಬರಬಾರ್ದು ಅಂತ ಅಂದರೆ ಕಾಳು ಮೆಣಸು ಬರುತ್ತಲ್ಲ, ಸೊ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಾವು ಏನು ಫ್ರಿಜ್ಜಿಗೆ ಇಡೋ ಅಂಥ ಅವಶ್ಯಕತೆ ಇರೋಲ್ಲ. ಸೊ ಒಂದು ವರ್ಷ 6 ತಿಂಗಳಾದ್ರೂ ಕ್ಲೀನಾಗಿ ಇಟ್ಬಿಟ್ರೆ ಅವಾಗವಾಗ ಒಂದು ಸ್ವಲ್ಪ ಬಿಸಿಲಿಗೆ ಒಣಗಾಕೊಂಡ್ರೆ ಆರಾಮಾಗಿ ಚೆನ್ನಾಗಿರುತ್ತೆ ಅದು. ಇನ್ನು ಕಾಳು ಬೇಳೆ ಬೇಯಿಸ್ಕೋಬೇಕಾದಾಗ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ, ಒಳ್ಳೆ ಸೂಪರ್ ಟೇಸ್ಟ್ ಕೊಡುತ್ತೆ ಅದು. ಸೊ ಹಾಗೆಯೇ ಪಕ್ಕದಲ್ಲಿ ರೈಸ್ಗೂ ಕೂಡ ಇಟ್ಕೊಂಡೆ. ಒಂದೇ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ವಲ್ಲ, ಆವಾಗಲೇ ಟೈಮ್ ಆಗ್ತಾಯಿತ್ತು, ಮಕ್ಳನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕಾಗಿತ್ತು. ಅದಕ್ಕೇ ಬೇಗ ಬೇಗ ಆಗೋಗಲಿ ಅಡುಗೆ ಅಂತ ಹೇಳಿಬಿಟ್ಟು ಅನ್ನಕ್ಕೂ ಕೂಡ ಇಟ್ಕೊಂಡ್ಬಿಟ್ಟೆ ನಾನು. ಇನ್ನು ನುಗ್ಗೆ ಸೊಪ್ಪನ್ನ ದಯವಿಟ್ಟು ತೊಳೆದುಬಿಟ್ಟು ಹಾಕೊಳ್ಳಿ, ತೊಳೆದುಬಿಟ್ಟು ಯೂಸ್ ಮಾಡಿ. ಏನೇ ಆಗಲಿ, ನುಗ್ಗೆ ಸೊಪ್ಪು ಸೂಪ್ ಆಗಲಿ, ನುಗ್ಗೆ ಸೊಪ್ಪನ್ನ ರೊಟ್ಟಿಗೆ ಬಳಸೋದಾಗಲಿ, ಸಾಂಬಾರು ಮಾಡೋದಾಗಲಿ, ನುಗ್ಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕ್ಕೊಂಡ್ರೆ ಒಳ್ಳೆಯದು. ಇವಾಗ ಈ ಬೆಂಗಳೂರಲ್ಲಂತೂ ಅದು ಒರೆ ಒರೆ ತೊಗೊಂಬರ್ತಾರೆ, ಅದನ್ನು ಮುರ್ದು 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 ಕಟ್ ಮಾಡಿಬಿಟ್ಟು ಮಾರ್ತಾರೆ. ಅದನ್ನೆಲ್ಲ ಹೇಗೆ ತುಣ್ಕೊಂಡು ಗಾಡೀಲಿ ತುಂಬಿಕೊಂಡು ತೊಗೊಂಬರ್ತಾರೆ ಅಂದರೆ ಅಬ್ಬಾ ರಾಮ, ಏನು ಮಾಡೋಕ್ಕಾಗಲ್ಲ, ತಿನ್ನಬೇಕು ಅಲ್ವಾ, ವಿಧಿ ಇಲ್ಲ. ನಮ್ಮನೆ ಹತ್ರ ಇಲ್ಲೇ ಬಂದಿದ್ದರು, ಸೊ ಫ್ರೆಶ್ಶಾಗಿ ಕಾಣಿಸ್ತಾ ಇತ್ತು, ತೊಗೊಂಡ್ಬಿಟ್ಟೆ. ಆಮೇಲೆ ಇರಪ್ಪ ಒಂದ್ಸಲ ತೊಳೆದ್ಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ತೊಳ್ಕೊಂಡು ಹಾಕೋತಾ ಇದ್ದೀನಿ.
ಸೊ ನಾನು ಉಪ್ಪು ಸಾಂಬಾರು ಖಾರಕ್ಕೆ ರುಬ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಜೊತೆ ಜೊತೆಯಲ್ಲೇ ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಅಲ್ಲಿ ಕೂಗ್ತಾ ಇದೆ, ಕಾಳು ಕೂಗ್ತಾ ಇದೆ. ಇಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮೀಡಿಯಮ್ ಖಾರ ತೊಗೊಂಡಿದ್ದೀನಿ, ಮಕ್ಕಳು ತಿಂತಾರಲ್ವ ಜಾಸ್ತಿ. ಸೊ ಹಾಗಾಗಿ ಮೀಡಿಯಮ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಜಾಸ್ತಿ ಖಾರ ಇರಲ್ಲ ಅದು. ಒಂದು 10ರಿಂದ 12 ತೊಗೊಂಡಿದ್ದೀನಿ. 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನಮ್ಮ ಮನೇಲಿ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಗುತ್ತೆ. ಸೊ ಉಪ್ಪು ಸಾಂಬಾರು ಖಾರಕ್ಕೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು. 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಅರ್ಧ ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಒಂದೇ ಒಂದು ಸ್ವಲ್ಪ 1 ಇಂಚಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಇಷ್ಟೇ ಸಾಕು, ಉಪ್ಪು ಸಾಂಬಾರು ಖಾರ ರೆಡಿ ಆಗುತ್ತೆ. ಕಾಳು ಕೂಡ ಬೇಯಿತು, ಅದನ್ನು ಕೂಡ 3 ವಿಷಲ್ ಕೂಗಿಸ್ಕೊಂಡೆ. 3 ವಿಷಲ್ ಕೂಗಿದ್ರೆ ಆರಾಮಾಗಿ ಆಗುತ್ತೆ ಅದು. ಇನ್ನು ಒಣಮೆಣ್ಸಿನ್ಕಾಯಿನ ನಾವು ಹುರ್ಕೋಬೇಕು. ಹುರ್ಕೊಳ್ಳೋದು ಅಂತ ಅಂದರೆ ನಾನೇನು ಎಣ್ಣೆ ಹಾಕ್ಕೊಂಡೇನು ಹುರ್ಕೋತಾ ಇಲ್ಲ, ಘಾಟೇನು ಆಗಲ್ಲ. ಕಡಿಮೆ ಉರಿಲಿ ಕೊಟ್ಕೊಂಡು ಹುರ್ಕೊಂಡ್ರೆ ಘಾಟ್ ಗೀಟೇನು ಬರಲ್ಲ ಅದು. ಇನ್ನು ಅನ್ನದ ಪಾಡ್ಗೆ ಅನ್ನ ಹಾಕ್ತಾಯಿದೆ, ಇದು ವಿಷಲ್ ಹೋಗ್ತಾ ಇದೆಯಲ್ಲ, ಇನ್ನು ಸೊಪ್ಪಿನ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮೆಣಸಿನ್ಕಾಯಿ ಕೂಡ ಹೆಚ್ಚಿಟ್ಕೋತಾ ಇದ್ದೀನಿ. ಸೊ ಬೇಗ ಬೇಗ ಫಾಸ್ಟಾಗೆ ಅಂತ, ಇನ್ನು ಟೈಮ್ ಆಗಿಬಿಟ್ರೆ ಇನ್ನು ಆಗಲ್ಲ ಅಂತ ಹೇಳಿಬಿಟ್ಟು. ಸೊ ನಾನೇನು ಮಾಡ್ತೀನಿ ಅಂತಂದರೆ, ನಮ್ಮ ಮನೆಯಿಂದ ಸ್ಕೂಲ್ಗೆ 2 ಕಿಲೋಮೀಟ್ರ್ ಆಗುತ್ತೆ. ಇನ್ನು ವಾಕ್ಗೆ ಸಪ್ರೇಟಾಗೆ ಪಾರ್ಕಿಗೆಲ್ಲ ಹೋಗೋಕ್ಕಾಗಲ್ಲ, ಒಂದೊಂದ್ಸಲಿ ಟೈಮ್ ಸಿಗುತ್ತೆ, ಒಂದೊಂದ್ಸಲಿ ಟೈಮ್ ಸಿಗಲ್ಲ. ಸೊ ನಾವು ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಅದು ಇದು ಅಂತ ರೀಸನ್ನ ಹೇಳ್ಕೊಂಡು ನಮ್ಮ ಪಾಡಿಗೆ ನಾವು ಆಗೋಗ್ಬಿಡ್ತೀನಿ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಬೆಳಗ್ಗೆ ಮಕ್ಳನ್ನ ಕರ್ಕೊಂಡು ಹೋಗ್ಬೇಕಾದಾಗ ಗಾಡಿನ ಸ್ಕೂಲ್ ಹತ್ರನೇ ಹಾಕ್ಬಿಡ್ತೀನಿ, ನಿಲ್ಲಿಸ್ಬಿಟ್ಟು. ಇನ್ನು ನಾನು ಅಲ್ಲಿಂದ ನಡ್ಕೊಂಡು ಬರ್ತೀನಿ 2 ಕಿಲೋಮೀಟ್ರು, ಮತ್ತು ಮಧ್ಯಾಹ್ನ ಕರ್ಕೊಂಬರೋಕ್ಕೆ ಇಲ್ಲಿಂದ 2 ಕಿಲೋಮೀಟ್ರು ನಡ್ಕೊಂಡು ಹೋಗ್ತೀನಿ. ದಿನ 4 ಕಿಲೋಮೀಟ್ರು ವಾಕ್ ಮಾಡ್ತೀನಿ. ಇದು ಒಳ್ಳೆಯದೇ ಅಲ್ವಾ? ಸೊ ಪ್ರತಿದಿನವೂ ಇದೇ ಥರನೇ ಮಾಡ್ತಾಯಿದ್ದೀನಿ. ಇವಾಗ ಅದು ವಿಷಲ್ ಕೂಡ ಹೋಗಿತ್ತು, ಟೊಮೊಟೊ ಬೇಯಕ್ಕೆ ಹಾಕಿದ್ನಲ್ಲ ಅದನ್ನು ಒಂದು ಬಟ್ಲಿಗೆ ಎತ್ಕೊಂಡೆ. ಇವಾಗ ನುಗ್ಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಟೊಮೊಟೊ ಆ ಥರ ಉಪ್ಪು ಸಾಂಬಾರಿಗೆ ಒಬ್ಬೊಬ್ರು ಹಾಕಲ್ಲ, ಸೊ ಹಾಕಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ಸಾಂಬಾರೇ ಕುಡಿಬೋದು ಈ ನೆಗಡಿ ಕೆಮ್ಮಿಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಮಕ್ಕಳು ಈ ಬೆಂಗಳೂರು ಕ್ಲೈಮೇಟ್ಗಂತೂ ಈ ಥರ ಮಸಾಲೆ ಐಟಮ್ ಇಲ್ಲದೇ ಸೊ ಖಾರವಾಗೆ ರುಚಿಯಾಗೆ ಮಾಡ್ಕೊಂಡು ತಿನ್ನೋದು ಎಷ್ಟು ಚೆನ್ನಾಗಿರುತ್ತಲ್ವ. ಇದಕ್ಕೆ ಜಾಸ್ತಿ ಎಣ್ಣೆನೂ ಕೂಡ ಯೂಸ್ ಇಲ್ಲ, ಸೊ ಬಾಡಿಗೆ ಎಣ್ಣೆನೂ ಕೂಡ ಜಾಸ್ತಿ ಆಗಲ್ವಲ್ಲ. ಎರಡು ಥರ ಎಣ್ಣೆ ಬರುತ್ತೆ, ಎರಡು ಥರ ಎಣ್ಣೆನೂ ಆಗಲ್ಲ ಅಲ್ವಾ. ಸೊ ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಇನ್ನು ನೆಕ್ಸ್ಟು ಉಪ್ಪು ಸಾಂಬಾರು ಖಾರಕ್ಕೆ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರುಬ್ಕೋತಾ ಇದ್ದೀನಿ. ನಾನು ಸಣ್ಣಕ್ಕೆ ನೈಸಾಗೆ ರುಬ್ಕೊಳ್ಳೋದು, ಒಬ್ಬೊಬ್ಬರು ತರ್ತರಿಯಾಗಿ ರುಬ್ಕೋತಾರೆ. ಯಾವ ಥರ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ರುಬ್ಕೊಳ್ಳಿ. ಆಮೇಲೆ ಅಡುಗೆ ಮನೆ ಕಟ್ಟೆನ ಹಾಗೆ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಬನ್ನಿ. ಸುಮ್ಮನೆ ಆಮೇಲೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಅದೇ ಥರ ಇಟ್ಕೋತಾರೆ. ಇವಾಗ ಒಬ್ಬೊಬ್ಬರು ನಾನು ನೋಡಿದ್ದೀನಿ, ಆಲ್ಮೋಸ್ಟ್ ಒಂದು ಸ್ವಲ್ಪ ಎಲ್ಲ ಹಾಗಾಗೆ ಹಾಗಾಗೆ ಇಟ್ಕೋತಾರೆ. ಪಾತ್ರೆ ಅಲ್ಲಿ ಒಂದು ಬಿದ್ದಿದ ತಕ್ಷಣವೇ, ಅಂದರೆ ನಾವು ಯೂಸ್ ಮಾಡಿ ಸಿಂಕಿಗೆ ಹಾಕಿದ ತಕ್ಷಣವೇ ತೊಳ್ಕೊಂಬಿಡಿ. ಏಕೆಂದರೆ ಜಾಸ್ತಿ ನಿಂತ್ಕೊಂಡು ತೊಳೆಯೋಕ್ಕಾಗಲ್ಲ ಅಲ್ವಾ. ಒಂದೇ ಸಲ ಮಾಡ್ಕೋತೀನಿ ಅಂತಂದರೆ ಅದೊಂಥರ ಮೆಸ್ಸಿ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅದು, ಒಂಥರ ಆಯಾಸ. ಒಂದೇ ಸಲ ತೊಳೆಯೋಕೆ ಹೋಗ್ತೀನಿ ಅಂದ್ರೂ ತುಂಬ ಆಯಾಸ ಆಗುತ್ತೆ. ಇನ್ನು ಟೊಮೊಟೊ ಮತ್ತು ತೊಗೊಂಡಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಹಚ್ಕೊಂಡು ಅದಕ್ಕೊಂದು ಸ್ವಲ್ಪ ಚೆನ್ನಾಗೆ ಮ್ಯಾಶ್ ಮಾಡ್ಕೋಬೇಕು. ಅದೊಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ಸೊ ಇವಾಗ ಹಾಗೆ ಸೊಪ್ಪೆಲ್ಲ ಹಾಕ್ಕೊಂಡ್ನಲ್ಲ, ಇನ್ನು ಅದ್ರ ಪಾಡಿಗೆ ಅದು ಬೇಯ್ತಾ ಇರಲಿ ಅಂತ ಅಂದ್ಬಿಟ್ಟು ಇನ್ನು ಸಿಂಕಲ್ಲಿ ಪಾತ್ರೆನೂ ಕೂಡ ಇರಲಿಲ್ಲ. ಸೊ ಒಂದೇ ಒಂದು ಬಾಣಲಿ ಇತ್ತು, ಆಮೇಲೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಅದು ವಿಷಲ್ ಕೂಡ ಹೋಗ್ತು. ಒಂದು ವಿಷಲ್ ಸಾಕಾಗಿತ್ತು ಸೊಪ್ಪಿಗೆ. ನಾನು ಹಾಗೆ ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಇನ್ನು ಲೇಟ್ ಆಗುತ್ತೆ ಇನ್ನು ಅಂತ ಅಂದ್ಬಿಟ್ಟು. ಇವತ್ತು ನಾಳೆ ವಿಶೇಷ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವತ್ತೇನು ದೀಪ ಹಚ್ಚಕ್ಕೆ ಹೋಗಲಿಲ್ಲ, ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಾಗಿತ್ತು ಅಂದ್ಬಿಟ್ಟು ಸುಮ್ಮನೆ ಹಾಗೆ ಗಂಧದ ಕಡ್ಡಿ ಹಚ್ಚಿದೆ. ಗಂಧದ ಕಡ್ಡಿ ಹಚ್ಬಿಟ್ಟು ಮಾಮೂಲಿ ಪೂಜೆ ಥರ ಮಾಡಿಕೊಂಡು ದೀಪ ಏನು ಹಚ್ಚಕ್ಕೆ ಹೋಗಲಿಲ್ಲ ನಾನು. ಇನ್ನು ಆರೋ ದೀಪ, ಉರಿಯೋ ದೀಪನ ಆರಿಸೋದು ಚೆನ್ನಾಗಿರಲ್ಲ ಅಲ್ವಾ, ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕಾಗಿತ್ತಲ್ಲ ಅಂದ್ಬಿಟ್ಟು ಈ ಥರ ಸಿಂಪಲಾಗೆಲ್ಲ ಪಾತ್ರೆ ಗೀತ್ರೆ ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ ನಾನು. ಯಾವುದನ್ನು ಕೂಡ ಇಟ್ಕೊಳ್ಳೋಕೆ ಹೋಗಲ್ಲ, ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ 1 ಅವರ್, ದಿನಕ್ಕೆ 1 ಅವರ್ ಆದ್ರೂ ರೆಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಇನ್ನು ಹಾಗೆ ನಾನು ಮೂವಿ ಹಾಕ್ಕೊಂಡು ನೋಡ್ತಾ ನೋಡ್ತಾ ಟೈಮ್ ಪಾಸ್ ಮಾಡ್ಕೊಂಡು ಹಾಗೆ ಅಡುಗೆ ಮಾಡ್ಕೋತಾ ಇದ್ದೆ. ಇನ್ನು ಫಿಶ್ ಟ್ಯಾಂಕ್ ಎಲ್ಲ ಲೈಟೆಲ್ಲ ಆನ್ ಆಗಿದೆ. ಹಾಗೆಯೇ ಇನ್ನು ಮೆಣಸಿನ್ಕಾಯಿ ಸ್ವಲ್ಪ ಹುರಿದ್ನಲ್ಲ, ಹಾಗಾಗಿ ಡೋರ್ ತೆಗ್ದಿದ್ದೆ. ಇನ್ನು ಬಟ್ಟೆ ಎಲ್ಲ ನೆನ್ನೆನೇ ಒಗೆದಿದ್ದೆ. ನಮ್ಮನೇಲಿ ಏನು ವಾಷಿಂಗ್ ಮಿಷಿನ್ ಇಲ್ಲ, ಸೊ ರಿಪೇರಿ ಅಂತ ಹೇಳ್ಬಿಟ್ಟು ಗುಜಡಿಗೆ ಹಾಕ್ಬಿಟ್ಟೆ ಸುಮ್ಮನೆ. ಏಂತಕ್ಕದು, ಎಷ್ಟು ಸಲ ರಿಪೇರಿ ಮಾಡಿಸಿದ್ರು ಅಷ್ಟೇ. 10 ವರ್ಷದ ಹಿಂದೆ ತೊಗೊಂಡಿದ್ದು, ಒಂದು 4-5 ಸಲ ನೀವು ರಿಪೇರಿ ಮಾಡಿಸಿದ್ವಿ. ಬಟ್ ಆದ್ರೂ ಅದು ಮತ್ತೆ ಮತ್ತೆ ಹಾಗೆ ಆಗ್ತಾಯಿತ್ತು. ನೋಡೋಣ, ಏನಾದರೂ ಗೌರಿ ಗಣೇಶ ಹಬ್ಬಕ್ಕೆ ಆಫರ್ ಏನಾದರೂ ಬಿಟ್ಟರೆ ತೊಗೊಳ್ಳೋಣ ಅಂತ ಹೇಳಿದ್ರು ನಮ್ಮನೆಯವರು. ಸೊ ಹಾಗಾಗಿ ಅದ್ರ ಬಗ್ಗೆ ಇಲ್ಲ, ಇವಾಗ ಕೈಯಲ್ಲೇ ವಾಶ್ ಮಾಡಿಕೊಂಡು ಎಲ್ಲ ಒಣಗಿತ್ತಲ್ಲ, ಡ್ರೈ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಸೋಫಾ ಮೇಲೆ ಹಾಗೆ ಹಾಕ್ಕೊಂಡಿದ್ದೀನಿ, ಇನ್ನೂ ಮಡಚಿಲ್ಲ. ಮ್ಯಾಟು ನಾನು ಹಾಲಲ್ಲಿ ಹಾಕೋತೀನಲ್ಲ, ಸೊ ಅದನ್ನು ಕೂಡ ಮೀಶೋಯಿಂದನೇ ನಾನು ತರಿಸ್ಕೊಂಡಿದ್ದು. ಅದನ್ನು ನಾನು ಕ್ಲೀನ್ ಮಾಡಿಕೊಂಡೆ. ಬಟ್ಟೆ ಉಜ್ಜೋ ಬ್ರಷ್ ಇದೆಯಲ್ಲ, ಒಂದು ಎಕ್ಸ್ಟ್ರಾ ಇತ್ತು, ಅದರಲ್ಲೇ ಕೂಡ ನಾನು ಕ್ಲೀನ್ ಮಾಡ್ಕೊಂಡಿದ್ದು. ಈ ಥರ ನಮ್ಮ ಪ್ಯಾಸೇಜ್ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ ಮಕ್ಕಳು ಆಟ ಆಡೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿದೆ. ಇನ್ನು ಆ ಕಡೆ ಸೈಡು ಗಿಡ ತೋರಿಸ್ಬೇಕಾಗಿತ್ತು, ಮರ್ತೋಗ್ಬಿಟ್ಟೆ ನಾನು. ಆ ಪಕ್ಕದಲ್ಲಿ ಬಿಲ್ಡಿಂಗಲ್ಲಿ ಮನೆ ಕಟ್ತಾ ಇದ್ದಾರೆ, ಅಲ್ಲಿ ಸಿಮೆಂಟು ಅದು ಇದು ಎಲ್ಲ ಬಿದ್ದು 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 ಗಿಡ ಎಲ್ಲ ಹಾಳಾಗೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಈ ಥರ ಕೃಷ್ಣಂಗೆಲ್ಲ ಪೂಜೆ ಗೀಜೆ ಎಲ್ಲ ಆಲ್ರೆಡಿ ಆಗಿದೆ, ಅವರು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. TV ಬೇರೆ ಹಾಕ್ಕೊಟ್ಟಿದ್ದೀನಿ.
ಸೊ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅಡುಗೆ ಮಾಡೋದು. ಇಲ್ಲೂ ಕೂಡ ವಿಷಲ್ ಹೋಗಿತ್ತು, ಸೊಪ್ಪು ಕಾಳು ಚೆನ್ನಾಗಿ ಬೆಂದಿತ್ತು. ಈ ಥರ ಚೆನ್ನಾಗಿರುತ್ತೆ ಅದು. ಇವಾಗ ಅದು ನಾನು ಜಾಸ್ತಿ ಏನು ಪಾತ್ರೆ ತೊಗೊಳಕ್ಕೆ ಹೋಗಲ್ಲ, ಸುಮ್ಮನೆ ತೊಳೆಯೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೋತೀನಿ. ಹಾಗೆ ಸೋರ್ಲು ಹಾಕ್ಕೊಂಡು ನೋಡಿ ಈ ಥರ ಆಗಲ್ಲ ತೊಳೆಯೋಕ್ಕೆ. ಗಾಡಿಯಿಂದ 2 ವರ್ಷದಿಂದ ಗಾಡಿ ಇಲ್ಲಿ ಬಿದ್ದುಬಿಟ್ಟು ಲೆಫ್ಟ್ ಸೈಡು ಸಿಕ್ಕಾಪಟ್ಟೆ, ಆವಾಗ ನಾನು ಜಾಸ್ತಿ ನೋವು ಕಾಣಿಸ್ತಿಲ್ಲ, ಬಟ್ ಇವಾಗ ಸಿಕ್ಕಾಪಟ್ಟೆ ನೋವು ಕಾಣಿಸುತ್ತೆ. ಏನಾದರೂ ಒಂದು ಸ್ವಲ್ಪ ನಿಂತ್ಕೊಳ್ಳೋದಾಗಲಿ, ಬಟ್ಟೆ ವಾಶ್ ಮಾಡಿದ ದಿನ ಆಗಲಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನೋವುತ್ತೆ. ಇನ್ನು ಒಗ್ಗರಣೆಗೆ ಹಾಕೊಂಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಸೈಡಲ್ಲಿ ಮುದ್ದೆಗೂ ಕೂಡ ಇಟ್ಕೊಂಡೆ, ಅದು ಕೂಡ ಮರಳ್ತಾ ಇದೆ. ಇನ್ನು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಚೆನ್ನಾಗಿ ಕೆಂಪಗಾದರೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಹಿಟ್ಟಿನ ಮುದ್ದೆಗೆ 2 ಸ್ಪೂನು ಮಾಮೂಲಿ ರಾಗಿ ಹಿಟ್ಟು ಹಾಕ್ಕೊಂಡೆ. ಅದು ಚೆನ್ನಾಗಿ ಇವಾಗ ಬರ್ತಾ ಇದೆ ನೋಡಿ, ಹಿಟ್ಟಿನ ಹೆಸ್ರು ಬರುತ್ತೆ ಅಂತ ಹೇಳ್ತಾರಲ್ಲ, ಇದೇ ಥರ ಬರೋದು. ಇಲ್ಲಿ ನೋಡಿ ಇವಾಗ ಮುದ್ದೆ ಕೋಲು. ಈ ಮುದ್ದೆ ಕೋಲು ಪಾಪ ಆವಾಗಲೇ ನಮ್ಮತ್ತೆ ನನಗೆ ಕೊಟ್ಟಾಗಲೇ 80 ವರ್ಷ ಆಗಿತ್ತು. ಇವಾಗ ನಾನು 10 ವರ್ಷ ಯೂಸ್ ಮಾಡಿದ್ದೀನಿ, 90 ವರ್ಷ ಆಗಿಬಿಟ್ಟಿದೆ. ಊರಿಗೆ ಹೋದಾಗ ಇನ್ನೊಂದು ಇಸ್ಕೊಂಡು ಬರಬೇಕು. ಆಮೇಲೆ ಸ್ವಲ್ಪ ಮುದ್ದೆಗೆ ಉಪ್ಪು ಹಾಕೋತೀನಿ ಲೈಟಾಗೆ, ಸಪ್ಪೆ ಸಪ್ಪೆ ಥರ ಇರುತ್ತಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಉಪ್ಪು ಹಾಕೋತೀನಿ. ಉಪ್ಪು ಜಾಸ್ತಿ ತಿನ್ನೋಂಗಿಲ್ಲ, BPನೂ ಇದೆ, ಏನು ಮಾಡೋಕ್ಕಾಗಲ್ಲ. BP tablet ಇವಾಗ ಸ್ಟಾಪ್ ಮಾಡಿಸಿದ್ದಾರೆ ಡಾಕ್ಟರು, ಏನು ಬೇಡ ಅಂತ, ನಾರ್ಮಲ್ ಇದೆ ಅಂತ ಹೇಳಿ. ಸೊ ಇವಾಗ ಜಾಸ್ತಿ ನಾನು ವಾಕ್ ಮಾಡೋದ್ರಿಂದ, ಕರೆಕ್ಟಾಗಿ ಟ್ಯಾಬ್ಲೆಟ್ ತೊಗೊಂಡೋದ್ರಿಂದ ಜಾಸ್ತಿ ಟೆನ್ಷನ್ ತೊಗೋತಲ್ಲ, ಅಯ್ಯೋ ಆಗೋದೆಲ್ಲ ಹಾಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ಒಂದು ಬೇಜಾರು ಏನಾಗೋದು, ಏನು ಹೇಳೋದು ಅಂತಂದರೆ, ನಮ್ಮವ್ರು ನಮಗೆ ಮೋಸ ಮಾಡ್ತಾರಲ್ಲ, ಬೇರೆಯವರಾದರೆ ಪರವಾಗಿಲ್ಲ, ಎತ್ತು ತಂದೆ ತಾಯಿನೇ ನಮಗೆ ಮೋಸ ಮಾಡಿದಾಗ ಯಾವ ಥರ ಅನಿಸುತ್ತೆ ಹೇಳಿ ನೀವೇ. ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಅದನ್ನು. ಈ ಟೈಮಲ್ಲಿ ಬೇಡ, ಖುಷಿಯಾಗಿದ್ದೀನಿ ಇವತ್ತು, ಖುಷಿಯಾಗೆ ವ್ಲಾಗ್ ಮಾಡೋಣ ಅಲ್ವಾ, ಮಾತಾಡೋಣ. ಇನ್ನು ಮುದ್ದೆಗೆ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗೆ ತಿರುಗ್ಕೋತಾ ಇದ್ದೀನಿ. ಒಂಚೂರು ಕೂಡ ಗಂಟು ಬರಲ್ಲ. ನಾನು ಮುದ್ದೆ ಮಾಡಬೇಕಾದಾಗ ಅನ್ನ ಹಾಕೋದಾಗಲಿ ನುಚ್ಚು ಹಾಕೋದಾಗಲಿ ನಾನು ಮಾಡೋಕ್ಕೋಗಲ್ಲ. ಸೊ ಡ್ರೈ ಮುದ್ದೆನೇ ನಮ್ಮನೇಲೆಲ್ಲರೂ ಲೈಕ್ ಮಾಡೋದು, ನನಗೂ ಅಷ್ಟೇ. ಅನ್ನ ಹಾಕ್ಬಿಟ್ಟು ಮುದ್ದೆ, ಆಮೇಲೆ ನುಚ್ಚು ಹಾಕ್ಕೊಂಡು ಮುದ್ದೆ ಮಾಡ್ತಾರಲ್ಲ, ನಂಗೆ ಅದು ಇಷ್ಟ ಆಗಲ್ಲ. ಇನ್ನು ಸೊಪ್ಪು ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಉರಿ ಕೊಟ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸಖತ್ತಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ತುಂಬಾ ಇಷ್ಟ ಆಯಿತು. ನಮ್ಮನೆಯವ್ರಿಗಂತೂ ತುಂಬ ಇಷ್ಟ ಆಯಿತು. ಇನ್ನು ಕಾಯಿ ತುರಿ ಎಲ್ಲ ತುರಿದು ಆಲ್ರೆಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡೆ. ರೈಸ್ ಕೂಡ ಆಯಿತು. ರೈಸ್ ಬಸಿಬೇಕು, ಬಸ್ದ್ಬಿಟ್ಟೆ ನಾನು ಅನ್ನ ಮಾಡೋದು. ಹಾಗೆಯೇ ಕುಕ್ಕರಲ್ಲಿ ಅನ್ನ ಮಾಡೋಕ್ಕೆ ಹೋಗಲ್ಲ, ಪಾತ್ರೆಯಲ್ಲೇ ಮಾಡ್ಕೋತೀನಿ. ಇನ್ನು ಅದು ಸಾಂಬಾರೆಲ್ಲ ರಸ ಎಲ್ಲ ಕೆಳಗಡೆ ಅದೆಲ್ಲ ಕಾಳು ಬೇಯಿಸ್ಕೊಂಡಿರ್ತೀವಲ್ಲ ನೀರು, ಅದನ್ನು ತೊಗೊಂಡಿದ್ವಲ್ಲ ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ಮಳ್ಳಕ್ಕೆ ಇಟ್ಕೊಂಡೆ. ಅದೊಂದು ಮಳ್ಳಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಮುದ್ದೆನೂ ಕೂಡ ಆಯಿತು. ಇವಾಗ ಮುದ್ದೆ ಕಟ್ಕೋಬೇಕು. ಉಪ್ಪು ಸಾಂಬಾರು ಖಾರ ಕೂಡ ಸೈಡಲ್ಲಿ ಎತ್ತಿಟ್ಕೊಂಡೆ, ಇನ್ನು ಅದು ಜಾರ್ ಬಟ್ಲಲ್ಲಿ ಹಾಗೆ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯವರು ಕೂಡ ಇದ್ದರು ಇವತ್ತು, ಮಕ್ಕಳನ್ನ ಕರ್ಕೊಂಬ ಜೊತೆಲೇ ಊಟ ಮಾಡೋಣ ಅಂತ ಹೇಳಿದ್ರು. ಅವರಿದ್ರಲ್ಲ ಅಂತ ಹೇಳ್ಬಿಟ್ಟೆ ಮುದ್ದೆ ಮಾಡಿದ್ದು. ಇಲ್ಲಾಂದರೆ ಮಕ್ಕಳು ಲೈಕ್ ಮಾಡಲ್ಲ ಜಾಸ್ತಿ ಮುದ್ದೆ ತಿನ್ನೋಕ್ಕೆ. ನಮ್ಮ ಚಿಕ್ಕವನು ತಿಂತಾನೆ, ದೊಡ್ಡವನು ಒಂದು ಸ್ವಲ್ಪ ಅಮ್ಮ ರೈಸ್ ಐಟಮ್ ಕೊಡಮ್ಮ ನನಗೆ ಮುದ್ದೆ ಬೇಡ ಅಂತ ಹೇಳ್ತಾನೆ. ಅವನಿನ್ನೂ ನುಂಗಕ್ಕೆ ಬರಲ್ಲ. ಚಿಕ್ಕವನಾದರೆ ಒಂದು ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡಾದರೂ ತಿಂದ್ಬಿಡ್ತಾನೆ. ನೋಡಿ, ಒಂಚೂರು ಗಂಟು ಬರಲ್ಲ, ಏನೂ ಬರಲ್ಲ, ಆರಾಮಾಗಿ ಮುದ್ದೆ ಆಗುತ್ತೆ ನನಗೆ ನಮ್ಮ ಮನೆಯವ್ರಿಗೆ. ಮಕ್ಕಳು ಇನ್ನೂ ಬರ್ತಾರಲ್ಲ ಅಂತ ಅಂದ್ಬಿಟ್ಟು ನಾನು ಇದಕ್ಕೆ ಹಾಕ್ಕೊಂಡೆ, ಹಾಟ್ ಬಾಕ್ಸ್ಗೆ ಹಾಕ್ಕೊಂಡೆ. ಇದನ್ನು ಕೂಡ ಹಾಗೆ ಕಟ್ಕೊಂಡೆ. ನಾನು ಅವರು ಊಟ ಮಾಡ್ತಾರೆ ಅಂದ್ಕೊಂಡು ತಟ್ಟೆಗೆ ಎರಡು ಮುದ್ದೆ ಕಟ್ಕೊಂಡೆ. ನೋಡಿದ್ರೆ ಅವರು ಮಕ್ಕಳು ಬಂದಮೇಲೆ ಊಟ ತಿನ್ನೋಣ ಕಣಮ್ಮ, ಇವಾಗೇನು ಬೇಡ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಹಾಗೇ ಮುದ್ದೆ ಕಟ್ಕೊಂಡು ಎಲ್ಲ ಕ್ಲೀನಾಗೆಲ್ಲ ವೇಸ್ಟ್ ಮಾಡ್ದಂಗೆ. ಅದೇನು ಸೀಯಲ್ಲ ಏನಿಲ್ಲ, ಏನು ಒಲೆನಾ ಸೀದೋಗ್ಬಿಡೋಕ್ಕೆ ಏನಿಲ್ಲ, ಗ್ಯಾಸಲ್ಲೇ ಅಲ್ವಾ. ನೋಡಿ, ಈ ಥರ ಹಲ್ಲಿದಲ್ಲೇ ನಾವು ಕ್ಲೀನ್ ಮಾಡ್ಕೊಂಬಿಟ್ರೆ ನಮ್ಗೆ ಜಾಸ್ತಿ ಆಯಾಸ ಕೂಡ ಆಗಲ್ಲ. ಯಾವಾಗಲೂ ಅಷ್ಟೇ, ಆವಾಗಿನ ಪಾತ್ರೆ ಆವಾಗಲೇ ತೊಳ್ಕೊಂಬಿಡ್ಬೇಕು. ಅಲ್ಲಿದ್ದ ಕೆಲಸ ಅಲ್ಲೇ ಮಾಡ್ಕೊಂಬಿಟ್ರೆ ಜಾಸ್ತಿ ಸುಸ್ತು ಅನಿಸಲ್ಲ. ಇನ್ನು ಊಟನೂ ಆಯಿತು, ಮಕ್ಕಳನ್ನೂ ಹೋಗಿ ಕರ್ಕೊಂಡು ಬಂದೆ. ಅವ್ರನ್ನೂ ರೆಡಿ ಮಾಡಿಬಿಟ್ಟು ಟ್ಯೂಷನಿಗೆ ಬಿಟ್ಬಿಟ್ಟು ಊಟ ಎಲ್ಲ ತಿನ್ನಿಸಿ ಅವ್ರಿಗೂ ಟ್ಯೂಷನಿಗೆ ಬಿಟ್ಬಿಟ್ಟು ಬಂದು ಇನ್ನು ಬಟ್ಟೆ ಮಡ್ಚ್ಕೊಂಬಿಡೋಣ, ಇನ್ನು ಸೋಫಾ ಮೇಲೆ ಇದೆ ಮಧ್ಯಾಹ್ನದಿಂದ, ಇನ್ನು ಬಂದರೆ ಅವರು ಮಕ್ಕಳು ಬಂದರೆ ಅದು ಇದು ಅಂತ ಗಲಾಟೆ ಮಾಡ್ತಾರೆ, ಮತ್ತು ಗಲೀಜು ಮಾಡಿಬಿಡ್ತಾರೆ ಬಟ್ಟೆನ ಅಂತ ಅಂದ್ಬಿಟ್ಟು ಫಸ್ಟು ಮಡ್ಚಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಡ್ಚ್ಕೋತಾ ಇದ್ದೀನಿ. ಆ ಕಡೆ ಸಿಕ್ಕಾಪಟ್ಟೆ ಕಿಟಕಿ ತೆಗಿಬೋದು, ಖಾಲಿ ಸೈಟ್ ಇದೆ ಅಲ್ಲೂ, ಚೆನ್ನಾಗಿ ಬೆಳಕು ಗಾಳಿ ಎಲ್ಲ ಬರುತ್ತೆ, ಬಟ್ ಸಿಕ್ಕಾಪಟ್ಟೆ ಸೊಳ್ಳೆ ಬಂದ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಜಾಸ್ತಿ ಅಲ್ಲಿ ಆ ಕಡೆದು ಕಿಟಕಿ ತೆಗಿಯೋಕ್ಕೆ ಹೋಗಲ್ಲ. ಈ ಥರ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಏನು ಐಡಿಯಾ ಮಾಡಿದ್ದೀನಿ ಅಂತಂದರೆ, ಅಮ್ಮ ಸ್ವಲ್ಪ ಸೀರೆಗಳು ಕೊಟ್ಟಿದ್ರು, ಹಳೆ ಸೀರೆಗಳು ಕೊಟ್ಟಿದ್ರು. ಮಾಮೂಲಿ ಹಕ್ಕಿ ಚೀಲ ಬರುತ್ತಲ್ಲ, ಅದರಲ್ಲಿ ಬ್ಯಾಗ್ ಥರ ಟೈಲರಿಂಗ್ ಮಿಷಿನ್ ಇದೆ ನನ್ನ ಹತ್ರನೇ, ಮನೇಲಿದೆ. ಸೊ ಅದರಲ್ಲಿ ಬ್ಯಾಗ್ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗೆಲ್ಲ ಮಕ್ಕಳು ಎಲ್ಲ ಗೊಂಜ್ಬಿಡ್ತಾರಲ್ಲ, ಮತ್ತೆ ಮತ್ತೆ ಕಬೋರ್ಡ್ ಬಟ್ಟೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅವಾಗ ಅವಾಗ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಕ್ಲೀನಾಗೆಲ್ಲ ಮಡ್ಚ್ಬಿಟ್ಟು ಒಬ್ಬೊಬ್ಬರು ಬ್ಯಾಸ್ಕೆಟ್ಗೆ ಒಬ್ಬೊಬ್ರದ್ದು ಅಂತ ಹೇಳಿ ಸಪ್ರೇಟಾಗಿ ಹಾಕ್ಕೊಂಬಿಟ್ರೆ ಬೆಸ್ಟ್ ಅಲ್ವಾ ಅಂತ ಹೇಳಿಬಿಟ್ಟು ಆ ಥರ ಮಾಡ್ಕೊಂಬಿಡ್ತೀನಿ. ವ್ಲಾಗ್ ಇಷ್ಟ ಆಗಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತಿನ ದಿನ ನಂದು ಹೀಗೋಯ್ತು, ಖುಷಿ ಖುಷಿಯಾಗಿ ಹೋಯ್ತು. ಅದೇ ನಾಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಅಂತ, ಏನು ಸರ್ಪ್ರೈಸ್ ಕಾದಿದೆ ಅಂತ. Thank you for watching.